ನಮಸ್ತೆ ಸ್ನೇಹಿತರೆ, welcome back to my channel. ಇದರದ ವಿಡಿಯೋದಲ್ಲಿ ರುದ್ರಾಕ್ಷಿಯ ಮಾಲೆಯನ್ನು ಹೇಗೆ ಖರೀದಿ ಮಾಡಬೇಕು, ಯಾವ ದೇವರಿಗೆ ಪ್ರಿಯ ಮತ್ತು ಮಂತ್ರ ಪಠಣೆಯನ್ನು ಮಾಡುವಾಗ ರುದ್ರಾಕ್ಷಿಯನ್ನು ಹೇಗೆ ಜಪ ಮಾಡಬೇಕು ಮತ್ತು ಇದರ ಪೂರ್ಣ ಫಲ ಏನನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಾಮೆಂಟಲ್ಲಿ ಕೇಳಿರೋದು ರುದ್ರಾಕ್ಷಿಯನ್ನು ಜಪಮಾಲೆಯಾಗಿ ಬಳಸೋದು ಹೇಗೆ, ಪರ್ಚೇಸ್ ಮಾಡಿದ ಮೇಲೆ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಅಂದರೆ ಪಳಗಿಸ್ಬೇಕು ಅಂತ ಕೇಳಿದ್ದೀರಾ. ಸಾಮಾನ್ಯವಾಗಿ ರುದ್ರಾಕ್ಷಿಯನ್ನು ನಾವು ಈಶ್ವರನಿಗೆ ಅಥವಾ ಕಾಲಭೈರವನಿಗೆ ಅಥವಾ ವೀರಭದ್ರನಿಗೆ ನಾವು ಅರ್ಪಣೆ ಮಾಡ್ತೀವಿ. ಈಶ್ವರನಿಗೆ ತುಂಬ ಪ್ರಿಯವಾದಂತಹ ರುದ್ರಾಕ್ಷಿ ಇದು. ರುದ್ರಾಕ್ಷಿಯಲ್ಲಿ ಕಪ್ಪು, ಹಳದಿ, ಸ್ವಲ್ಪ ಬಿಳಿ ಮತ್ತು ಕೆಂಪು ಮಿಶ್ರಿತ ರುದ್ರಾಕ್ಷಿಯನ್ನು ನಾವು ನೋಡ್ತೇವೆ. ರುದ್ರಾಕ್ಷಿಯಲ್ಲಿ ಒಂದು ಮುಖದಿಂದ ಹಿಡಿದು 9 ಮುಖದವರೆಗೆ ನಾವು ರುದ್ರಾಕ್ಷಿಯನ್ನು ನೋಡ್ತೀವಿ. ಅಂದರೆ ಆ ರಾಶಿಯ ಫಲವಾಗಿ ನಾವು ರುದ್ರಾಕ್ಷಿಯನ್ನು ನೋಡಬಹುದಾಗಿದೆ. ಈ ರುದ್ರಾಕ್ಷಿಯನ್ನು ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ನೀವು 54 ಮಣಿ ಇರುವಂತಹ ರುದ್ರಾಕ್ಷಿಯನ್ನು ಪರ್ಚೇಸ್ ಮಾಡಬಹುದು ಅಥವಾ 108 ಒಂದು ರುದ್ರಾಕ್ಷಿ ಇರುವಂಥದ್ದನ್ನು ಪರ್ಚೇಸ್ ಮಾಡಬಹುದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ. ಆದರೆ ಜಪಮಾಲೆಯಾಗಿ ಬಳಸುವವರು 54 ಇರುವಂತಹ, ಅಂದರೆ 54 ಮಣಿ ಇರಬೇಕು, ಅಂತಹ ರುದ್ರಾಕ್ಷಿ ಜಪಮಾಲೆಯನ್ನು ಪರ್ಚೇಸ್ ಮಾಡಿದ್ರೆ ಬಹಳ ಒಳ್ಳೆಯದು. ನಿಮಗೆ ಜಪನೆ ಮಾಡಲಿಕ್ಕೆ, ಅಂದರೆ ಪಠಣೆ ಮಾಡಲಿಕ್ಕೆ, ಮಂತ್ರ ಪಠಣೆ ಮಾಡಲಿಕ್ಕೆ, ಓಂಕಾರವನ್ನು ಪಠಣೆ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. 108 ಅಂದರೆ ನೀವು ದೇವರಿಗೆ ಧರಿಸ್ಲಿಕ್ಕೆ, ನಿಮ್ಮ ಮನೆ ದೇವರಿರ್ಬೋದು, ಕುಲದೇವರಿರ್ಬೋದು, ಆ ದೇವರಿಗೆ ಧರಿಸ್ಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿಯಾಗಿರುತ್ತೆ. ಇದನ್ನು ನೀವು ಪರ್ಚೇಸ್ ಮಾಡಿದ ಮೇಲೆ ಅದನ್ನು ತೆಗೆದುಕೊಂಡು ಬಂದು ಒಂದು 2 ದಿನ ಶುದ್ಧವಾದ ನೀರಲ್ಲಿ ಅಂತ ಅಥವಾ 2 ಅವರು ಶುದ್ಧವಾದ ನೀರಿನಲ್ಲಿ ನೆನೆಸಿ ಇಡಿ. ನೆನೆಸಿಟ್ಟ ಮೇಲೆ ನೋಡಿ ಈ ರೀತಿ ಕಲರ್ ಬರುತ್ತೆ. ಅಂದರೆ ಅದರಲ್ಲಿರುವಂತಹ ಕಲರಿಂಗ್ ಇರ್ಬೋದು. ಅಂದರೆ ಒರಿಜಿನಲ್ ರುದ್ರಾಕ್ಷಿ ಆದರೆ ಯಾವುದೇ ಕಲರ್ ಬಿಡೋದಿಲ್ಲ. ಡೂಪ್ಲಿಕೇಟ್ ರುದ್ರಾಕ್ಷಿ ಆದರೆ ಕಲರಿಂಗ್ ಮಾಡಿರ್ತಾರೆ, ಅಂಥದ್ದು ರುದ್ರಾಕ್ಷಿ ಆದರೆ ಅದಕ್ಕೆ ಬಣ್ಣ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಬಿಟ್ಕೊಂಡ್ಮೇಲೆ ಈ ರೀತಿ ಆಗುತ್ತೆ. ಇದನ್ನು ನೀವು ಮತ್ತೆ ತೆಗೆದು ಅದನ್ನು ಎಳನೀರು ಅಥವಾ ಸ್ವಲ್ಪ 3/4% ಹಾಲು, 1/4% ನೀರಿರಬೇಕು, ಆ ರೀತಿ ಮಿಕ್ಸ್ ಮಾಡಿ ಇಡ್ಬೋದು. ಅಂದರೆ ಒಂದು ಇಡೀ ನೈಟ್ ಫುಲ್ ಇಟ್ಟರೆ ಮರುದಿನ ಬೆಳಗ್ಗೆ ಎದ್ದು ಅದನ್ನು ನೀರನ್ನೆಲ್ಲ ವಾಶ್ ಮಾಡಿ ನಂತರ ಅದನ್ನು ನೀವು ತುಪ್ಪದಲ್ಲಿ ಅಥವಾ ಕೊಬ್ಬರಿ ಎಣ್ಣೆಯಲ್ಲಿ ಮುಳುಗಿಸಿಟ್ಟು ನಂತರ ಮತ್ತೆ ನೀರಿನಲ್ಲಿ ಮುಳುಗಿಸಿಟ್ಟು ನೀವು ಮನೆ ದೇವರಿಗೆ, ಕುಲದೇವರಿಗೆ ಅದನ್ನು ಧರಿಸ್ಬಿಟ್ಟು ನಂತರ ನೀವು ಜಪಮಾಲೆಯಾಗಿ ಯೂಸ್ ಮಾಡಬಹುದು. ಜಪಮಾಲೆಯನ್ನು ಯೂಸ್ ಮಾಡುವವರು ಯಾವ ರೀತಿ ಮಾಡಬೇಕು ಅಂದರೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಜಪಮಾಲೆಯನ್ನು ಯೂಸ್ ಮಾಡಬೇಕು. ತೋರು ಬೆರಳು ಪ್ರತಿಯೊಂದು ವ್ಯಕ್ತಿಯ ಅಪರಾಧಗಳನ್ನು ತೋರಿಸುವಂತಹ ಬೆರಳು. ಹಾಗಾಗಿ ತೋರು ಬೆರಳನ್ನು ಹೊರತುಪಡಿಸಿ ಹೆಬ್ಬೆರಳು, ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳನ್ನ ಯೂಸ್ ಮಾಡಿಕೊಂಡು ನೀವು ಜಪಮಾಲೆಯನ್ನು, ತುಳಸಿ ಮಣಿಯಾದ್ರೂ ಅಷ್ಟೇ, ಅಥವಾ ವೈಜಂತಿ ಮಾಲೆ ಆದರೂ ಅಷ್ಟೇ, ಅಥವಾ ಕರಂಗಳಿ ಮಾಲೆ ಅಂತ ಹೇಳ್ತೀವಲ್ಲ ಅದಾದರೂ ಅಷ್ಟೇ, ಅಥವಾ ನೀವು ರುದ್ರಾಕ್ಷಿ ಮಾಲೆ ಆದರೂ ಅಷ್ಟೇ, ಸ್ಫಟಿಕ ಮಾಲೆ ಆದರೂ ಅಷ್ಟೇ, ಒಂದೇ ಮೆಥಡ್ ಇರುತ್ತೆ ಜಪ ಮಾಡುವಂತಹದ್ದು. ಆದರೆ ಮಂತ್ರಗಳನ್ನು, ರುದ್ರಾಕ್ಷಿ ಮಂತ್ರವನ್ನು, ರುದ್ರಾಕ್ಷಿ ಒಂದು ಮಾಲೆಯನ್ನು ಇಟ್ಕೊಂಡು ಜಪ ಮಾಡುವಾಗ ಶಿವನಿಗೆ ಅರ್ಪಣೆ ಮಾಡ್ತೀವಿ. ಶಿವ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಗಣೇಶ ಇರ್ಬೋದು, ಅದಕ್ಕೆ ನಾವು ಅರ್ಪಣೆ ಮಾಡ್ತೀವಿ. ಈ ಒಂದು ನಾನು ತೋರಿಸ್ತಿದೆ ನೋಡಿ, ಈ ಬೆರಳಲ್ಲಿ ಯಾವಾಗ್ಲೂ ನಾವು ಒಂದು ಮನುಷ್ಯರ ತಪ್ಪುಗಳನ್ನು ತೋರಿಸೋದ್ರಿಂದ ಆ ಬೆರಳನ್ನು ಯೂಸ್ ಮಾಡೋ ಹಾಗಿಲ್ಲ. ನಾವು ಯೂಸ್ ಮಾಡುವಾಗ ಇದು ತೋರಿಸ್ತದೆ ನೋಡಿ, ಇದು ಮೇರು ಅಂತ, ಮಹಾಮೇರು ಅಂತ ಹೇಳ್ತೀವಿ. 108 ಮಣಿಗೆ ಒಂದು ಮಹಾಮೇರು ಬರುತ್ತೆ. ಆ ಮೇರನ್ನು ದಾಟೋ ಹಾಗಿಲ್ಲ. ಆ ರೀತಿ ನಾವು ಜಪಮಾಲೆಯನ್ನು ಬಳಸಬೇಕು. ಜಪಮಾಲೆಯನ್ನು ಬಳಸುವಾಗ ಕೆಲವರು ಹೊರಗಡೆ ಅಂದರೆ ನೋಡಿ ತೋರಿಸ್ತಾ ಇದೆ ನೋಡಿ ವಿಡಿಯೋದಲ್ಲಿ, ಈ ರೀತಿ ಇಟ್ಕೊಂಡು ಹೊರಗಡೆ ಆಗಿ ಈ ರೀತಿ ಮಾಡಿದ್ರೆ ಅದು ಜಪಮಾ ಕಂಪ್ಲೀಟ್ ಆಗೋದಿಲ್ಲ. ಜಪಮಾಲೆಯನ್ನು ಬಳಸುವಾಗ ಆದಷ್ಟು ಒಳಭಾಗಕ್ಕೆ ಅಂದರೆ ನಿಮಗೆ ಮುಖವಾಗಿ ಅಭಿಮುಖವಾಗಿ, ನಿಮ್ಮ ಮುಖಕ್ಕೆ ಅಭಿಮುಖವಾಗಿ ಜಪಮಾಲೆಯನ್ನು ಬಳಸಬೇಕು. ಮಧ್ಯದ ಬೆರಳನ್ನಾದರೂ ಬಳಸ್ಬೋದು ಅಥವಾ ನೀವು ಉಂಗುರದ ಬೆರಳನ್ನಾದರೂ ಬಳಸ್ಬೋದು ಜಪ ಮಾಡುವಾಗ. ನೋಡಿ ಈ ರೀತಿ ಬಳಸಬೇಕು. ನಂತರ ನೀವು ಎಂಡಿಂಗಲ್ಲಿ ಓಂ ನಮಃ ಶಿವಾಯ ಇರ್ಬೋದು ಅಥವಾ ಶಿವ ಷಡಾಕ್ಷರಿ ಮಂತ್ರ, ಪಂಚಾಕ್ಷರಿ ಮಂತ್ರ ಜಪನೆ ಆದ ಮೇಲೆ ಎಂಡಿಂಗಲ್ಲಿ 108 ಆದಮೇಲೆ ನೀವು ಮಹಾಮೇರು ಬರುತ್ತಲ್ಲ, ಇದನ್ನು ದಾಟೋ ಹಾಗಿಲ್ಲ. ಇದನ್ನೇನು ಮಾಡಬೇಕು, ಹೀಗೆ ಟರ್ನ್ ಮಾಡ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ, ಈ ಮಹಾಮೇರನ್ನ ದಾಟಿ ನೆಕ್ಸ್ಟ್ ಮಂತ್ರಕ್ಕೆ ಹೋಗೋ ಹಾಗಿಲ್ಲ. ನೋಡಿ ಈ ರೀತಿ ಟರ್ನ್ ಮಾಡಿಕೊಂಡು ನೀವು ತುಳಸಿ ಮಣಿ ಆದರೂ ಅಷ್ಟೇ, ಸ್ಫಟಿಕ ಮಾಲೆ ಆದ್ರೂ ಅಷ್ಟೇ, ಅಥವಾ ವೈಜಯಂತಿ ಮಾಲೆ ಆದರೂ ಅಷ್ಟೇ, ಯಾವುದೇ ನೀವು ಜಪಮಾಲೆ ತೊಗೊಂಡ್ರು ಕೂಡ ಇದೇ ರೀತಿ ಟರ್ನ್ ಮಾಡಿಕೊಂಡು ನಾವೆಲ್ಲಿ ಆರಂಭ ಮಾಡಿರ್ತೀವೋ ಮತ್ತು ಅದು ಎಲ್ಲಿ ಅಂತ್ಯ ಆಗುತ್ತೋ ಮತ್ತು ಅದನ್ನು ಟರ್ನ್ ಮಾಡಿಕೊಂಡು ಅಲ್ಲೇ ನಾವು ಶುರು ಮಾಡಬೇಕಾಗುತ್ತೆ. ಇದು ಜಪಕ್ಕೆ ಇರುವಂಥ ಒಂದು ಮಹತ್ವ. ಇದು ತಿಳ್ಕೊಂಡ್ರೆ ಜಪ ಮಾಡಿದಕ್ಕೂ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಈ ಜಪಮಾಲೆಯನ್ನು ತೊಗೊಂಬಂದು ನೀರಿನಲ್ಲಿ ವಾಶ್ ಮಾಡಿ, ತುಪ್ಪದಲ್ಲಿ ಹಾಕಿ ಎಲ್ಲ ಮಾಡುವಾಗ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಮುಕ್ಕಾಗಿರುವಂಥ ರುದ್ರಾಕ್ಷಿಯನ್ನು ಪೋಣಿಸಿರ್ತಾರೆ, ಇದನ್ನು ದಯವಿಟ್ಟು ಬಳಸಬೇಡಿ. ಅದಕ್ಕೆ ಇನ್ನೊಂದು ಪ್ರತಿಯಾಗಿ ರುದ್ರಾಕ್ಷಿಯನ್ನು ಪೋಣಿಸ್ಬಿಟ್ಟು ನೀವು ಅದನ್ನು ಬಳಸಬಹುದು. ನೋಡಿ ಈ ರೀತಿ ಮುಕ್ಕಾಗಿರುವಂಥ ರುದ್ರಾಕ್ಷಿಯನ್ನು ದಯವಿಟ್ಟು ಜಪಮಾಲೆಯಲ್ಲಿ ಬಳಸಬೇಡಿ. ಅದೇನಾದ್ರು ಸಿಡ್ದೋಗಿರಬಹುದು, ಒಡೆದೋಗಿರ್ಬೋದು, ಅಂಥದ್ದನ್ನು ತೆಗೆದು ನೀವು ಆದಷ್ಟು 54 ಮಣಿ ಇರುವಂತಹ ರುದ್ರಾಕ್ಷಿ ಮಣಿ ಇರುವಂತಹ ಜಪಮಾಲೆ ಬಳಸಿದ್ರೆ ಬಹಳ ಶ್ರೇಷ್ಠ. ಇದನ್ನು ನೀವು ಈಶ್ವರನಿಗೆ ಅಂದರೆ ನಿಮ್ಮ ಗ್ರಾಮದಲ್ಲಿರುವಂತಹದ್ದು ಅಥವಾ ನಿಮ್ಮ ಮನೆಯಲ್ಲಿರುವಂತಹದ್ದು ಈಶ್ವರನ ಫೋಟೋ ಅಥವಾ ವಿಗ್ರಹಕ್ಕೆ ಧರಿಸಿದ ಮೇಲೆ ನಂತರ ನೀವು ಮರುದಿನ ಜಪಮಾಲೆಯಾಗಿ ಬಳಸ್ಕೋಬೇಕು. ಆದರೆ ಜಪಮಾಲೆಯನ್ನು ಮಾಡುವವರು ಕೈಕಾಲನ್ನು ಸ್ವಚ್ಛಗೊಳಿಸ್ಕೊಂಡು 3 ಬಾರಿ ನಿಮ್ಮ ಬಾಯಲ್ಲಿ ನೀರನ್ನು ಹಾಕ್ಕೊಂಡು ಉಗುಳಿದ್ಬಿಟ್ಟು, ಅಂದರೆ ಅದನ್ನು ಉಗಿಬೇಕು. ನೀರನ್ನು ಉಗಿದ ಮೇಲೆ ನಿಮ್ಮ ಎಡಭಾಗಕ್ಕೆ ಉಗಿಬೇಕು ಅಂತ ಹೇಳ್ತಾರೆ. ನಂತರ ನೀವು ಹಣೆಗೆ ವಿಭೂತಿ ಧರಿಸ್ಕೊಂಡು ಜಪಮಾಲೆಯನ್ನು ನೀವು ಶುರು ಮಾಡ್ಕೋಬೋದು. ಆದಷ್ಟು ನಾವು ಮಾಡುವಂತಹ ಜಪಮಾಲೆ ನಮ್ಮ ಹೃದಯದ ಭಾಗಕ್ಕಿರಬೇಕು, ಒಕ್ಕಳದಿಂದ ಕೆಳಭಾಗಕ್ಕೆ ಹೋಗಬಾರದು. ಹಾಗಾಗಿ ಈ ರೀತಿ ಅಂಗೈಗೆ ಸುತ್ತಾಕಿಕೊಂಡು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸುತ್ತಾಕಿಕೊಂಡು ಜಪವನ್ನು ಮಾಡಬಹುದು. ಅಥವಾ ನೀವು ಒಂದು ಬ್ಯಾಗ್ ಥರ ಅಥವಾ ಒಂದು ಚಿಕ್ಕದೊಂದು ಬರುತ್ತೆ ನೋಡಿ, ತುಳಸಿ ಜಪಮಾಲೆ ಎಲ್ಲ ಬರುವಾಗ ಇಸ್ಕಾನ್ ಟೆಂಪಲಲ್ಲೆಲ್ಲ ಕೊಡ್ತಾರಲ್ಲ, ಆ ರೀತಿ ಜಪಮಾಲೆ ಅಂದರೆ ಬ್ಯಾಗನ್ನು ಬಳಸೋದ್ರಿಂದ ನಿಮಗೆ ಈಸಿ ಆಗುತ್ತೆ ಜಪವನ್ನು ಮಾಡಲಿಕ್ಕೆ. ಆದಷ್ಟು ಕಾಲಿಗೆ ಕೈಗೆ ತಾಗೋದು ಬೇಡ, ಆ ರೀತಿ ಬಳಸಬೇಕು. ಇನ್ನು ಈ ಜಪಮಾಲೆಯನ್ನು ಈಶ್ವರನಿಗೆ, ಕಾಲಭೈರವನಿಗೆ, ವೀರಭದ್ರನಿಗೆ ಮತ್ತು ಗಣೇಶನಿಗೆ, ಸುಬ್ರಹ್ಮಣ್ಯನಿಗೆ ಮತ್ತು ಈ ರೀತಿಯು ಸಂಬಂಧಪಟ್ಟಂತಹ, ಅಂದರೆ ಈಶ್ವರನಿಗೆ ಸಂಬಂಧಪಟ್ಟಂತಹ ಅಥವಾ ಗುರುಗಳ ಮಂತ್ರೋಪದೇಶ ಮಾಡುವಾಗ, ಅಂದರೆ ಕೆಲವೊಂದು ಪೀಠಗಳಿಗೆ ಸಂಬಂಧಪಟ್ಟಂಗೆ ರುದ್ರಾಕ್ಷಿ ಮಾಲೆಯನ್ನು ಬಳಸ್ತಾರೆ. ಇನ್ನು ತುಳಸಿ ಮಣಿಗೆ ಬೇರೆ ಇರುತ್ತೆ, ಸ್ಫಟಿಕ ಮಣಿಗೆ ಬೇರೆ ಇರುತ್ತೆ. ಎಲ್ಲದನ್ನೂ ತಿಳಿಸ್ಕೊಡಿ ಅಂತ ಕೇಳಿದ್ದೀರ ತುಂಬ ಜನ ಕಾಮೆಂಟಲ್ಲಿ. ನಾನು ಒಂದೊಂದು ದಿನವೂ ಕೂಡ ಒಂದೊಂದು ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಹೀಗೆ ನೀವು ಜಪಮಾಲೆಯನ್ನು ಬಳಸಬೇಕು. ಆದಷ್ಟು ನೀವು ಜಪ ಮಾಡಿ ಮುಗಿದ ಮೇಲೆ ಅದನ್ನು ಒಂದು ಎತ್ತರದ ಸ್ಥಳದಲ್ಲಿ ಅಥವಾ ಒಂದು ಸ್ವಚ್ಛವಾದಂತಹ ಬಟ್ಟೆಯಲ್ಲಿ ಅಥವಾ ಸ್ವಚ್ಛವಾದಂತಹ ಬೋಲಲ್ಲಿ ಇಟ್ಟರೆ ಬಹಳ ಒಳ್ಳೆಯದು. ಆದಷ್ಟು ದೇವರ ಮನೆಯಲ್ಲಿ ಜಪ ಮಾಡಿ ದೇವರ ಮನೆಯಲ್ಲಿ ಇಟ್ಟರೆ ಬಹಳ ಒಳ್ಳೆಯದು. ಅಂದರೆ ನೀವು ಹಾಸಿಗೆ ಮೇಲೆ ಇರ್ಬೋದು, ಕುರ್ಚಿ ಮೇಲೆ ಇರ್ಬೋದು, ಆ ಟೇಬಲ್ ಮೇಲೆ ಆ ರೀತಿ ದಯವಿಟ್ಟು ಇಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.